Hello friends, good morning, welcome back to the channel Krupa Malnad. ನಾನು ಕೃಪಾ. ನಮ್ಮ ಮನೆಯವರು ಸ್ವಲ್ಪ ಬೇಗ ಊರಿಗೆ ಹೋಗ್ತೀನಿ ಅಂತ ಹೋದರು. ನಾನು ಅವರಿಗೆ ಟೀ ಮಾಡಿಕೊಟ್ಟು ಅವ್ರನ್ನ ಕಳಿಸಿ ಈಗ ಆರಾಮಾಗಿ ಕುತ್ಕೊಂಡು ಬಿಸಿ ಬಿಸಿ ನೀರನ್ನು ಕುಡಿತಾ ಇದ್ದೀನಿ. ಹೊರಗಡೆ ತುಂಬಾ ಕತ್ತಲೆ ಇತ್ತು, ಹಾಗಾಗಿ ಹೊರಗಡೆ ಹೋಗೋದು ಬೇಡ, ಒಳಗಡೆನೇ ಆದಷ್ಟು ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತು ತಿಂಡಿ ಬಂದು ಇಡ್ಲಿ. ಇಡ್ಲಿ ಹಿಟ್ಟು ಹೇಗಾಗಿದೆ ನೋಡೋಣ. ಚೆನ್ನಾಗಾಗಿದೆ ಅನ್ನಿಸ್ತಾ ಇದೆ. ಚೂರು ಉಬ್ಬಿದೆ. ಇಡ್ಲಿ ಹಿಟ್ಟು ಸ್ವಲ್ಪ ಉಬ್ಬಿದ್ರೆ ಇಡ್ಲಿ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ತುಂಬ ಜನ ಕೇಳ್ತೀರಾ ರೆಸಿಪಿ ಶೇರ್ ಮಾಡಿ ಅಂತ. ನಾನು ಸುಮ್ಮನೆ ಅಂದಾಜಿಗೆ ಹಾಕೋದ್ರಿಂದ ನನಗೆ ಆ ರೆಸಿಪಿಗಳನ್ನ ಶೇರ್ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಆವಾಗ ಫಸ್ಟು ನಾವು ಯುಟ್ಯೂಬ್ ಶುರು ಮಾಡಿದಾಗ ನಮಗೆ ಏನು ವೀಡಿಯೋಗಳು ಹಾಕಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲಲ್ಲ, ಆವಾಗ ಒಳ್ಳೆ ಪ್ರಾಪರಾಗಿ ತುಂಬ ಚೆನ್ನಾಗಿ ಮಾಡಿ ನಾನು ವೀಡಿಯೋಗಳನ್ನ ಶೇರ್ ಮಾಡ್ತಾಯಿದ್ದೆ, ಅಂದರೆ ರೆಸಿಪಿ ವೀಡಿಯೋಗಳನ್ನ. ಆವಾಗ ಹೊಸದಲ್ವಾ, ಹಾಗಾಗಿ ಇವಾಗ ಯಾಕೋ ವೀಡಿಯೋ ಮಾಡಿಕೊಂಡು ಕೆಲಸ ಮುಗಿಸ್ಕೊಂಡ್ರೆ ಸಾಕು ಅನ್ನೋ ಥರ ಆಗಿದೆ. ಹಾಗೆಯೇ ಇಡ್ಲಿ ಮಾಡಿದಾಗ ವಡ ಮಾಡಲೇಬೇಕಾಗುತ್ತೆ. ಹಾಗಾಗಿ 1.5 ಕಪ್ಪಷ್ಟು ನಾನು ಇಡೀ ಉದ್ದಿನ ಕಾಳನ್ನು ಒಂದು ಚೆನ್ನಾಗಿ ಒಂದು 2-3 ಸಲ ತೊಳೆದ್ಬಿಟ್ಟು ನೆನೆಸ್ತೀನಿ. ಇಡೀ ಉದ್ದಿನ ಕಾಳಲ್ಲಿ ಬಿಳಿ ಬಿಳಿ ಒಂಥರ ಪೌಡ್ರ್ ಥರ ಇರುತ್ತೆ ಆ ಉದ್ದಲ್ಲಿ, ಆದರೆ ಇದರಲ್ಲಿ ಅಷ್ಟು ಬರೋದಿಲ್ಲ ನೋಡಿ. ಎಷ್ಟು ನೀರು ಎಷ್ಟು ನೀಟಾಗಿದೆ ಅಂತೇಳಿ. ಅದಕ್ಕೆ ನಾನು ಒಂದು 2 ಸಲ ತೊಳೆದ್ಬಿಟ್ಟು ಅದನ್ನು ನೆನೆಸ್ತೀನಿ ಅಷ್ಟೇ. ಅದು ಏನು ಪೌಡ್ರ್ ಹಾಕಿರ್ತಾರೋ ಏನೋ ಗೊತ್ತಿಲ್ಲ.
Hello, good morning. ತುಂಬ ಚಳಿ ಇದೆ. ಇಷ್ಟೊತ್ತನಕ ಕಿಟಕಿ ತೆಗೆದಿದ್ದೆ, ಈಗ ಕಿಟಕಿನ ಹಾಕಿದೆ. ನಮ್ಮ ಸಿಂಬ ಅಂತೂ ಬುಟ್ಟಿ ಬಿಟ್ಟು ಕೆಳಗೆ ಇಳಿದಿಲ್ಲ ಇವತ್ತು. ರಂಗೋಲೆನೂ ಅಷ್ಟೇ, ನನ್ನ ಕಟ್ಟೆ ಒರೆಸಿದ್ರೆ ಇಳಿತಿದ್ದ. ಇವತ್ತು ನೀನೇನಾದರೂ ಮಾಡ್ಕೊ, ನಾನು ಅಲ್ಲಿಂದ ಏಳಲ್ಲ ಅಂತ ಅಲ್ಲೇ ಮಲಗಿದ್ದಾನೆ. ಅದಕ್ಕೆ ನಾನು ಅಷ್ಟೇ ಕಸ ಹೊಡ್ಕೊಂಡು ಅಲ್ಲೇ ಹಾಗೆ ಅವನ ಜಾಗ ಅಷ್ಟು ಬಿಟ್ಟು ನೆಲ ಒರೆಸ್ತೋ ಕಟ್ಟೆ ಒರೆಸಿ ರಂಗೋಲೆ ಹಾಕಿ ಬಂದೆ. ತುಂಬ ಚಳಿ ಇದೆಯಪ್ಪ ಇವತ್ತು. ನಮ್ಮನೆಯವ್ರು ಎಷ್ಟು ಬೇಗ ಹೋಗಿದ್ದಾರೆ ಗೊತ್ತಾ, 6:10ಕ್ಕೆ ಹೋಗಿದ್ದಾರೆ. ಅಲ್ಲಿ ಹೋಗಿ ಪೇಪರ್ ಬಂದಿರಲಿಲ್ಲ ಇಲ್ಲಿ, ಅಲ್ಲಿ ಹೋಗಿ ಪೇಪರ್ ಓದಿ ಹೋಗ್ತೀನಿ ಅಂತ ಈಗ ಫೋನ್ ಮಾಡಿದ್ದಾರೆ, ಒಂಚೂರು ಸಬ್ಬಸಿಗೆ ಸೊಪ್ಪು ಕೊತ್ತಂಬರಿ ಸೊಪ್ಪು ತನ್ನಿ ಅಂತ. ಇನ್ನೂ ಪೇಟೆಲ್ಲೇ ಇದ್ದಾರೆ. ಹಾಲು ಖಾಲಿಯಾಗಿತ್ತು, ಅಂದರೆ ಹೀಗಿದೆ, ಆಮೇಲೆ ಇರೋದಿಲ್ಲ, ಹಾಗಾಗಿ ಹಾಲು ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಹಾಲಿನವ್ರು ಇನ್ನೂ ಬಂದಿಲ್ಲ ಅಂತ, ಹಂಗಾಗಿ ಕಾಯ್ತಾ ಇದ್ದೀನಿ ಅಂತ ಹೇಳಿದ್ರು. ಈಗೇನು ಊರಿಗೆ ಹೋದ್ರೋ ಏನೋ ಗೊತ್ತಿಲ್ಲ. ನಾನು ವಡೆ ಏನು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಮತ್ತೆ ಫೋನ್ ಮಾಡಿದೆ ಅಲ್ಲ, ಆಮೇಲೆ ಕೇಳಿದೆ ವಡೆ ಮಾಡಲ ಅಂತ. ಅವ್ರು ಹೇಳಿದ್ಮೇಲೆ ನೆನೆಸ್ದೆ. ಅವರು ಅಂದ್ಕೊಂಡಿದ್ರಂತೆ ಹೇಳಬೇಕು ಅಂತ, ಅವರಿಗೆ ಮರ್ತು ಹೋಯ್ತಂತೆ. ತಿಂಡಿ ಬಂದು ಇಡ್ಲಿ. ಇವತ್ತು ಇಡ್ಲಿಗೆ ಒಂದು ಹೊಸ ಥರ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಅವತ್ತೊಂದಿನ ಸಾಂಬಾರು ಮಾಡಿದ್ದೆ ಗೊತ್ತಾ, ಕಪ್ಪು ಕಲರ್ ಬಂದ್ಬಿಟ್ಟಿತ್ತು, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಇವತ್ತು ಬೇಳೆ ಹಾಕ್ತಾನೆ ಒಂದು ಸಾಂಬಾರು ಮಾಡೋಣ ಅಂತ. ಅದೇ ವಿಡಿಯೋ ನೋಡ್ತಾ ಇದ್ದೆ, ಇಡ್ಲಿ ಸಾಂಬಾರ್ದು ಯಾವುದಾದ್ರೂ ರೆಸಿಪಿ ಇದೆಯಾ ಅಂತ ಹೇಳಿ. ಅಲ್ಲ, ಇದೆಯಾ ಅಂತ ನೋಡೋದೆ ಅಂತದ್ದು, ಇದ್ರಲ್ಲಿ 1 ಲಕ್ಷ ಸಾಂಬಾರು ರೆಸಿಪಿ ಇದೆಯಾ? ಒಬ್ಬೊಬ್ಬರು ಮಾಡೋದು ಒಂದೊಂದು ಟೇಸ್ಟಲ್ಲಿ ಇರುತ್ತಲ್ಲ. ನಾವು ಮಾಡಿದ್ದು ಒಂಥರ ಅದೇ ಟೇಸ್ಟ್ ತಿಂದು ತಿಂದು ಬಾಯಿ ಕೆಟ್ಟಂಗಾಗಿದೆ. ಹಾಗಾಗಿ ಸ್ವಲ್ಪ ಬೇರೆ ಥರ ಏನಾದರೂ ಮಾಡೋಣ ಅಂತ. ಇವತ್ತು ನಮ್ಮ ಮನೆಯವರು ಮಧ್ಯಾಹ್ನ ಊಟಕ್ಕಿರಲ್ಲ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ, ಅವರಿಗೂ ಕನ್ಫರ್ಮ್ ಇಲ್ಲ ಅಂತೆ. ಹಾಗಾಗಿ ಇದು ಅನ್ನಕ್ಕೇನು ಬರುತ್ತಾ ಇಲ್ಲ ಗೊತ್ತಿಲ್ಲ, ಆದರೆ ಇಡ್ಲಿಗೆ ಮಾತ್ರ ಮಾಡುವಂಥ ಸಾಂಬಾರ ಅಂತ ರೆಸಿಪಿ ಮಾಡೋರು ಹೇಳಿದ್ದಾರೆ. ಹಾಗಾಗಿ ನಾನೀಗ ತುಂಬ ಯುಟ್ಯೂಬ್ ನೋಡೇ ಅಡುಗೆ ಮಾಡೋದು ಶುರು ಮಾಡಿಬಿಟ್ಟಿದ್ದೀನಿ. ಅಂದರೆ ಕೆಲವೊಂದೆಲ್ಲ ನಮ್ಮ ಅಡುಗೆ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಹಾಗಾಗಿ ಕೆಲವೊಂದು ಟ್ರೈ ಮಾಡ್ತೀನಿ. ಒಂದೊಂದರಲ್ಲಿ ಸಕ್ಸಸ್ಸು ಆಗುತ್ತೆ, ಒಂದೊಂದರಲ್ಲಿ ಫೇಲು ಆಗಿಬಿಡ್ತೀವಿ.
ಆದರೆ ಅವತ್ತು ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ನನಗೆ ಕಲ್ಲರ್ ಒಂಚೂರು ಹಿಂಗಾಗಿತ್ತು ಬಿಟ್ಟರೆ ಸಾಂಬಾರು ಚೆನ್ನಾಗಿತ್ತು. ಒಣ ಮೆಣಸು ಅದೇ ಅಮ್ಮಂಗೆ ಅಂದೆ ತೊಗೋಬೇಕಮ್ಮ ಅಂದೆ. ಅವ್ರು ಹೇಳಿದ್ರಂತೆ, ಉಸ್ಮಾನ್ ಹೇಳಿದ್ರಂತೆ ಈಗ ಬೇಡ, ಈಗ ಆ ಕೋಲ್ಡ್ ಸ್ಟೋರೇಜಲ್ಲಿ ಇರುತ್ತೆ ಗೊತ್ತಾ, ಆ ಮೆಣಸು ಬರುತ್ತಂತೆ. ಲೇಟಾಗಿ ತೊಗೊಂಡ್ರೆ ಅದು ಖಾಲಿ ಆದಮೇಲೆ ಅದನ್ನು ಕೊಡ್ತೀನಿ ಅಂತ. ಹೋದ್ಸಲನೂ ನಮಗೆ ಕೊಟ್ಟಿರೋ ಮೆಣಸು ಚೆನ್ನಾಗಿತ್ತು, ಪುಡಿ ಚೆನ್ನಾಗಿದೆ, ಆದರೆ ಮೆಣಸು ಇಟ್ಟಲ್ಲೇ ಅದು ಆ ಕಲರ್ ಬಂದಿದೆ. ನಾನೇನು ಎಲ್ಲದಕ್ಕೂ ಒಣ ಮೆಣಸು ಹಾಕಿ ಏನು ಅಡುಗೆ ಮಾಡಲ್ಲ, ಎಲ್ಲಾದರೂ ಒಗ್ಗರಣೆ ಗಿಗ್ಗರಣೆ ಹಾಕಬೇಕಿದ್ರೆ ಹಂಗೆ ಮಾಡ್ತೀನಿ ಅಷ್ಟೇ. ನಮ್ಮನೆಯವರಿಗೆ ಕಾಯಿ ಸುಲ್ಕೊಟ್ಟು ಹೋಗಿ ಅಂತ ಹೇಳಿದ್ದೀನಿ. ಒಂದು ಇಷ್ಟೇ ಇಷ್ಟು ಕಾಯಿ ಇದೆ, ಹಾಗೆ ಹೋಗಿದ್ದಾರೆ. ಈಗ ಫೋನ್ ಮಾಡಿದಾಗ ಅಂದೆ, ಹಾಗೆ ಹೋಗಿದ್ದೀರಲ್ರಿ ಅಂತ ಅಂದೆ. ಇಲ್ಲ ಊರಿಂದ ಸುಲ್ಕೊಂಬರ್ತೀನಿ ಅಂದರು. ಹಾಗಾಗಿ ಚಟ್ನಿ ಒಂದು ಸ್ವಲ್ಪ ಮಾಡ್ತೀನಿ. ಈ ಸಾಂಬಾರಿಗೆ ಏನು ಕಾಯಿ ಏನು ಹಾಕೋ ಅವಶ್ಯಕತೆ ಇಲ್ಲ, ಹಾಗಾಗಿ ಬಚಾವಾದೆ. ಆದ್ರೂ ನನಗೆ ಅದು ಟೇಸ್ಟ್ ಹೆಂಗೆ ಬರುತ್ತೋ ಹೆಂಗೆ ಬರುತ್ತೋ ಅಂತ ಪುಕ ಪುಕ ಅಂತ ಇದೆ. ಯಾಕಂದರೆ ನಾವು ಬೇಳೆ ಕಾಯಿ ಇಷ್ಟಿಷ್ಟು ಹಾಕೊಂಡು ತಿನ್ನೋರಿಗೆ ಅದು ಇಲ್ಲ ಅಂದರೆ ನಮಗೇನೋ ಒಂಥರ ಅನಿಸುತ್ತೆ. ನೋಡೋಣ ಇವತ್ತು ಹೆಂಗಾಗುತ್ತೆ ಅಂತ. ಅದಕ್ಕೆ ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು 4 ಟೊಮೆಟೊ ಹಾಕಿ ಒಂದು ಇಷ್ಟೇ ಸಣ್ಣ ಪಾತ್ರೆ. ಅಂದರೆ ಏನು ಗೊತ್ತಾ, ಇಡ್ಲಿಗೆ ಸಾಂಬಾರು ಜಾಸ್ತಿ ಬೇಕು. ಹಾಗಾಗಿ ನೋಡೋದು ಹೆಂಗೆ ಮಾಡೋದು ಅಂತ, ಏನು ಮಾಡೋದು ಅಂತ ತಲೆ ಓಡೋದಿಲ್ಲ. ಏನಾದ್ರು ಹೊಸ ರೆಸಿಪಿ ಟ್ರೈ ಮಾಡೋಣ ಅಂದರೆ ತಲೆ ಓಡೋದೇ ಇಲ್ಲ. ನಿಮಗೂ ಹಾಗೆ ಅನಿಸುತ್ತೆ, ನನ್ನ ರೆಸಿಪಿ ನೋಡಿ ಇದು ಚೆನ್ನಾಗಾಗುತ್ತೋ ಇಲ್ವೋ. ಕೆಲವೊಂದು ನೋಡಿದಾಗ ಗೊತ್ತಾಗ್ಬಿಡುತ್ತೆ, ಓ ಇದು ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ ಅನಿಸಿದರೆ ನಾನು ಒಂದು 10 ವೀಡಿಯೋ ನೋಡ್ತೀನಿ, 10 ಅಲ್ಲ ಜಾಸ್ತಿ ನೋಡ್ತೀನಿ, ಆಮೇಲೆ ಅದನ್ನು ಟ್ರೈ ಮಾಡ್ತೀನಿ. ಒಂದು ವೀಡಿಯೋ ನೋಡಿ ಹಾಗೆ ಟ್ರೈ ಮಾಡಲ್ಲ. ಹಾಗೆಯೇ ಇನ್ನೂ ಒಂದು ವೀಡಿಯೋ ನೋಡಿದ್ದೆ, ಅದೇನೋ ಒಂದು ಟ್ರೈ ಮಾಡಬೇಕು ಅಂತ ಇದ್ದೆ, ಇವತ್ತು ಮಾಡೋಣ ಅಂತ ಇದ್ದೆ, ಅದೆರಡನ್ನೂ ಇವತ್ತು ಮಾಡೋಣ ಅಂತ ಇದ್ದೆ. ಮತ್ತು ನಮ್ಮ ಮನೆಯವ್ರು ಬಂದೇನೋ ಊಟಕ್ಕಿರಲ್ಲ ಅಂತ ಅಂದ್ರಲ್ಲ, ಹಾಗಾಗಿ ನೋಡ್ತಾ ಇದ್ದೀನಿ. ಚಟ್ನಿ 2 ಥರ ಚಟ್ನಿ ನೋಡಿದ್ದೀನಿ ನಾನು. ಹೊಸನಗರದಲ್ಲಿರ್ತಾ ಮಾಡ್ತಾಯಿದ್ದೆ ಆ ಚಟ್ನಿನ, ಉದ್ದಿನ ಕಾಳಿನ ಚಟ್ನಿನ ಅನ್ನದ ಜೊತೆ ಹಿಂಗೆ ಇದು ಮಾಡೋಕ್ಕೆ. ಆಮೇಲೆ ಬೀಟ್ರೂಟ್ ಚಟ್ನಿ ಮಾಡ್ತಾಯಿದ್ದೆ. ನಂಗೆ ಅದೆರಡೂ ಈಗ ಮರ್ತೋಗ್ಬಿಟ್ಟಿದೆ. ಹಾಗಾಗಿ ವೀಡಿಯೋ ನೋಡಿದ್ದೆ ಅವತ್ತು, ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹವ್ಯಕರು ಮಾಡ್ತಾರೆ, ನಮ್ಮ ಪಕ್ಕದ ಮನೇಲಿ ಒಬ್ರು ಇದ್ದರು ವಿದ್ಯಾ ಅಂತ, ಅವರು ವಿದ್ಯಾ ಆಂಟಿ ಅಂತ, ಅವ್ರು ಮಾಡ್ತಾಯಿದ್ರು. ಅವ್ರ ಹತ್ರ ನಾನು ಕಲ್ತಿದ್ದಾಗಿತ್ತು ಅದನ್ನು. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಅವರು. ಈಗ ಮರ್ತೋಗ್ಬಿಟ್ಟಿದೆ. ಮತ್ತು ನನ್ನ ರೆಸಿಪಿ ಬುಕ್ಕು ಕೂಡ ಕಳೆದೋಗ್ಬಿಟ್ಟಿದೆ, ಎಲ್ಲಿ ಹೋಗಿದೆ ಗೊತ್ತಿಲ್ಲ. ನಿನ್ನೆ ನಮ್ಮ ಮನೆಯವ್ರು ಒಂದು ಡೈರಿ ತಂದು ಕೊಟ್ಟಿದ್ದಾರೆ, ಅದರಲ್ಲಾರು ಬರೆದಿಟ್ಕೊ ಅಂತ ಹೇಳಿ. ಅದು ಎಲ್ಲಿ ಇಟ್ಟಿದ್ದೀನಿ ಅನ್ನೋದು ಗೊತ್ತಿಲ್ಲ, ಯಾವಾಗಲೂ ಇಲ್ಲೇ ಇರ್ತಾ ಇತ್ತದು. ಅದು ಎಲ್ಲಿ ಹೋಗಿದೆಯೋ ನಂಗೆ ಗೊತ್ತಿಲ್ಲ, ಹುಡುಕ್ಬೇಕು ಅದನ್ನು. ಕೆಲವು ನಮ್ಮನ್ನ ಹಳೆಯ ರೆಸಿಪಿಗಳೆಲ್ಲ ಅದರಲ್ಲಿದ್ದಾವೆ, ಅದೆಲ್ಲ ಕಳೆದೋಗ್ಬಿಟ್ಟಿದೆ. ಹೊಸದಾದರೆ ಪರವಾಗಿಲ್ಲ, ವೀಡಿಯೋದಲ್ಲಿ ಸಿಗುತ್ತೆ. ಈಗ ಹಳೆ ಹಳೆಯ ರೆಸಿಪಿಗಳು ಬರ್ಕೊಂಡಿರ್ತೀನಲ್ಲ, ಅದು ಕಳೆದೋದಾಗ ಬೇಜಾರಾಗುತ್ತೆ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಚಳಿ ಅಂದರೆ ಚಳಿ ಇದೆ.
ಇದಿಷ್ಟು ನಮ್ಮ ಗಿಡದಲ್ಲೇ ಬೆಳೆದಿರೋ ಟೊಮೆಟೊ. ಇದು ಒಂದು ದೊಡ್ಡ ಟೊಮೆಟೊ ಇದೆ, ಬಾಕಿ ಎಲ್ಲ ಸಣ್ಣ ಇರೋದ್ರಿಂದ ನಾನು 4, 5, 6 ಟೊಮೆಟೊ ತೊಗೊಂಡಿದ್ದೀನಿ. ಒಂದು 2ರಿಂದ 3 ಈರುಳ್ಳಿನ ಹಾಕ್ತೀನಿ. ಈರುಳ್ಳಿ ಏನು ಜಾಸ್ತಿ ಹಾಕೋದು ಬೇಡ. ಟೊಮೆಟೊನ ನೀವು ಹಾಗೆ ಕುಕ್ಕರಲ್ಲಿ ಒಟ್ಟಿಗೆ ಹಾಕಿ ಎಲ್ಲ ಹಾಕಿ ಬೇಯಿಸ್ಬೋದು. ಯಾಕಂದರೆ ನಾವು ಅದನ್ನು ಮತ್ತೆ ಮಿಕ್ಸಿ ಹಾಕೋದ್ರಿಂದ. ನಾನು ಇವತ್ತು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಅವರು ಹೆಚ್ಚಿನೇ ತೋರಿಸಿದ್ರು. ಯಾಕಂದರೆ ನನಗೆ ಮಾಡಿ ಆದಮೇಲೆ ಅನಿಸಿದ್ದು ನನಗೆ, ನಾನು ಹೆಚ್ಚೋದು ಬೇಡ ಆಗಿತ್ತು, ಹಾಗೆ ಹಾಕ್ಬೋದಾಗಿತ್ತು ಅಂತ. ಇದು ಬೇಳೆ ಹಾಕದೆ ಮಾಡೋ ಸಾಂಬಾರಾಗಿತ್ತು ಇದು. ಅಂದರೆ ಇಡ್ಲಿಗೆ ಮಾಡೋ ಅಂಥದ್ದು. ಹೋಟೆಲ್ಗಳಲ್ಲಿ ಕೊಡ್ತಾರೆ ಗೊತ್ತಾ, ಸೇಮ್ ಅದೇ ಥರ ಇರುತ್ತೆ ಇದು. ಆದರೆ ನನಗೆ ಯಾಕೋ ಸ್ವಲ್ಪ ಬೇಳೆ ಹಾಕೋಣ ಅಂತ ಹೇಳಿ ನಾನು ಒಂದು 4 ಟೀ ಸ್ಪೂನಷ್ಟು ಬೇಳೆನ ತೊಳೆದು ಹಾಕಿದ್ದೀನಿ. ಹಾಗೆ ಅದಕ್ಕೆ ಒಂದು 7-8 ಬೆಳ್ಳುಳ್ಳಿ ಎಸಳು ಹಾಕಿದ್ದೀನಿ. ಹಾಗೆ 2 ಹಸಿಮೆಣಸು, 2 ಈರುಳ್ಳಿ, 6 ಟೊಮೆಟೊ ಹಾಕಿ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ನೀರನ್ನು ಹಾಕಿದ್ದೀನಿ. ನನಗೇನು ಗೊತ್ತಾ, ಏನಾದರೂ ಮಾಡಿದಾಗ ನಾನೊಂದೇನೋ ಅನ್ಕೊತೀನಿ, ಹಿಂಗೆ ಮಾಡಿದ್ರೆ ಹಿಂಗೆ ಆಗ್ಬೋದಾ ಅಂತ. ಅದು ಬೇಳೆ ಹಾಕದಿದ್ದರೆ ನಾನೇನು ಅಂದ್ಕೊಂಡೆ, ಅದು ತಿಕ್ಕಾಗಿ ಬರೋದಿಲ್ಲ, ತುಂಬ ನೀರು ನೀರು ಥರ ಅನಿಸುತ್ತೆ ಅಂತ ನಾನು ಬೇಳೆ ಹಾಕಿದೆ. ಅದೇ ಬೇಳೆ ಪ್ರಮಾಣ ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ ಎಲ್ಲ ಹಾಕೋದಕ್ಕಿಂತನೂ. ನೀವು ಅಷ್ಟೇ ಹಾಕ್ದೇನೂ ಬೇಕಾದ್ರೆ ಟ್ರೈ ಮಾಡಿ, ಹಾಕಿನೂ ಕೂಡ ಮಾಡಿ ಚೆನ್ನಾಗಾಗುತ್ತೆ. ಮತ್ತು ಇದಕ್ಕೆ ಯಾವುದೇ ರೀತಿಯಾಗಿರೋ ತರಕಾರಿ ಹಾಕೋದಿಲ್ಲ. ಆದರೆ ನಾನು ನಮ್ಮನೆಯವರು ಬೇರ್ಬಸಲೆ ಸೊಪ್ಪನ್ನ ತಂದಿದ್ದರು. ನನಗೆ ಸಾಂಬಾರಿಗೆ ಸ್ವಲ್ಪ ಏನಾದರೂ ಒಂದು ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಹೌದು, ಅದೇ ಹೇಳ್ದೆ ಅಲ್ಲ, ಯೂಟ್ಯೂಬಲ್ಲಿ ಏನು ಗೊತ್ತಾ, ಏನೋ ಒಂದು ಅಡುಗೆನ ನಾವು ವಿಡಿಯೋದಲ್ಲಿ ನೋಡಿರ್ತೀವಿ, ಅದಕ್ಕೆ ನಮ್ಮದೇ ಆಗಿರೋದು ಒಂದೆರಡು ಎಕ್ಸ್ಟ್ರಾ ಹಾಕಿದ್ರೆ ನಮ್ಮದೇ ಒಂಥರ ಬೇರೆ ಥರ ಸಾಂಬಾರಾಗಿರುತ್ತೆ. ಸಾವಿರಾರು ಥರ ಸಾಂಬಾರುಗಳನ್ನ ಮಾಡಬಹುದು ಅಂತ ನಾನು ಅದಕ್ಕೆ ಬೇರೆ ಬಸಳೆ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಅದ್ರ ಬದಲು ಪಾಲಕ್ ಸೊಪ್ಪು ಹಾಕಿ ಚೆನ್ನಾಗಿರುತ್ತೆ. ಬೇರೆ ಯಾವ ಸೊಪ್ಪು ಹಾಕಬೇಡಿ, ಪಾಲಕ್ ಹಾಕಿ. ಯಾಕಂದರೆ ನಿಮಗೆ ಅದು ಬೇರೆ ಬಸಳೆ ಎಲ್ಲ ಸಿಗೋದಿಲ್ಲಲ್ಲ. ಹಾಗಾಗಿ ನಾನು ಒಗ್ಗರಣೆಗೂ ಕೂಡ 2 ಈರುಳ್ಳಿನ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಈ ಕಡೆ ಚಟ್ನಿ ಕೂಡ ಆಯಿತು. ನಿಜ ಹೇಳ್ತೀನಿ, ಅವ್ರು ಯಾರಾದರೂ ನಾನು ಅವ್ರ ವಿಡಿಯೋ ನೋಡಿ ನನ್ನ ವಿಡಿಯೋ ನೋಡಿದ್ರೆ ಅವರಿಗೆ ಆಶ್ಚರ್ಯ ಅನಿಸುತ್ತೆ, ಓ ಈ ಥರನೂ ಮಾಡ್ಬೋದಾಗಿತ್ತಾ ಅಂತ. ನಾನು ಸ್ವಲ್ಪ ಹಾಗೇನೆ, ನಾನು ಪ್ರತಿ ವ್ಲಾಗಲ್ಲೂ ಹೇಳ್ತೀನಿ ಅದನ್ನು. ನಾನು ಏನೋ ಒಂದು ವಿಡಿಯೋ ನೋಡಿದ್ದೀನಿ ಅಂತ ಅದಕ್ಕೆ ನನ್ನದೇ ಆಗಿರೋದು ಒಂದು 2-3 ಆ್ಯಡ್ ಮಾಡ್ತೀನಿ ಅಂತ. ಅದು ನನ್ನ ಒಂಥರ ಕೈ ಚಳಕ ಅಂತಲೇ ಹೇಳ್ಬೋದು. ನೋಡಿ, ಕುಕ್ಕರು ಒಂದು ವಿಷಲ್ ಹೊಡೆದಿದೆ, ಅದು ತಣ್ಣಗಾಗಲಿ. ಅಲ್ಲಿ ತನಕ ಬನ್ನಿ, ಈಗ ಬಕೆಟ್ ಟೀನ ಕುಡ್ಕೊಂಬರೋಣ. ನನಗೆ ಅವ್ರು ಹೇಳ್ದಾಗಿಂದ ನಾನು ಬಕೆಟ್ ಟೀ ಅಂತ ಹೇಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ಟೊಮೆಟೊ ಕೂಡ ತಣ್ಣಗಾಗಿತ್ತು. ನಾನು ಒಂದು ಚೂರು ಚೂರು ಹುಣಸೆ ಹಣ್ಣನ್ನು ಹಾಕಿದ್ದೀನಿ. ನಿಮಗೆ ಟೊಮೆಟೊ ಹುಳಿ ಇತ್ತು ಅಂದರೆ ಹುಣಸೆ ಹಣ್ಣು ಹಾಕಬೇಡಿ, ಹುಳಿ ಇಲ್ಲ ಅಂದರೆ ನೀವು ಸಾಂಬಾರು ಕುದಿಬೇಕಿದ್ರೆ ಕೂಡ ಹುಳಿನ ಹಾಕ್ಬೋದು. ಹಾಗೆಯೇ ಒಂದು 2 ಚಮಚದಷ್ಟು ಮನೇಲೇ ಮಾಡಿರೋ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ನೀವು ಹೊರಗಡೆ ತಂದರೆ ಅದನ್ನು ಕೂಡ ಹಾಕ್ಬೋದು. ಚೂರು ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ, ಹಾಗೆ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಅವರು ಸಾಂಬಾರು ಕುದಿಬೇಕಿದ್ರೆ ಇದನ್ನೆಲ್ಲ ಹಾಕಿದ್ರು. ನಾನು ಹಂಗೊಂಥರ ನನಗೆ ಕರ್ಸು ಕರ್ಸು ಥರ ಅನಿಸುತ್ತೆ ಅಂತ ಹೇಳಿ ನಾನು ಅದರಲ್ಲಿರೋ ನೀರನ್ನೆಲ್ಲ ತೆಗೆದು ನಾನೀಗ ಇದನ್ನು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ಹಾಕೋಣ ಅಂತ ಅಂದ್ಕೊಂಡೆ, ಆಮೇಲೆ ಬೇಡ, ಏನಾದರೂ ಈ ಸಲ ಚೆನ್ನಾಗಾಗಿಲ್ಲ ಅಂದರೆ ನೆಕ್ಸ್ಟ್ ಸಲ ಹಾಕೋಣ ಅಂದ್ಕೊಂಡೆ, ಆದರೆ ಸಖತ್ತಾಗಿತ್ತು. ಹಾಗೆ ಈ ಕಡೆ ಒಗ್ಗರಣೆಗೆ ನಾನು ಸ್ವಲ್ಪ ಮೆಂತೆ, ಹಾಗೆಯೇ ಸಾಸಿವೆ, ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು, ಹಾಗೆಯೇ ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಸಾಂಬಾರಿಗೆ ಅವರು ಇದು ಸಾಂಬಾರು ಈರುಳ್ಳಿ ಇರುತ್ತೆ ಗೊತ್ತಾ, ಅದನ್ನು ಹಾಕಿದ್ರು ಜಾಸ್ತಿ, ಅಂದರೆ ಅಲ್ಲಲ್ಲಿ ಸಿಗಲಿ ಅಂತ ಹೇಳಿ. ನೀವು ಹೋಟೆಲ್ಗಳಲ್ಲಿ ಏನು ಸಾರಲ್ಲಿ ಏನೂ ಇರಲ್ಲ ಗೊತ್ತಾ, ನಾವು ಮನೇಲಿ ಮಾಡಿದಾಗ ಮಾತ್ರ ಅದು ಇದು ತರಕಾರಿ ಹಾಕ್ಕೊಂಡಿರ್ತೀವಿ. ಕೆಲವೊಂದು ಹೋಟೆಲ್ಗಳಲ್ಲಿ ಬರೀ ಇದೇ ಥರ ಪ್ಲೈನಾಗಿರೋ ಸಾಂಬಾರು ಕೊಡ್ತಾರೆ. ಎಲ್ಲಿ ಅಂದರೆ ಸಾಗರದಲ್ಲಿ ನಾವು ಯಾವಾಗಲೂ ಹೋಗಿ ತಿಂತೀವಿ ಗೊತ್ತಾ, ನಂಗೆ ಅದ್ರ ಹೆಸರು ಈಗ ಹೇಳಬೇಕು ಅಂದರೆ ಮರ್ತು ಹೋಗ್ಬಿಡುತ್ತೆ. ಅದು ವಿಡಿಯೋ ಎಡಿಟ್ ಆದಮೇಲೆ ಒಂದೊಂದು ಸಲ ನೆನಪಾಗುತ್ತೆ. ಹಾಂ, ಮೈಸೂರು ಕೆಫೆ ಅಂತ. ಅಲ್ಲಿ ಇದೇ ಥರ ಟೇಸ್ಟ್ ಇರುತ್ತೆ ಸಾಂಬಾರು. ನಾವು ಯಾವಾಗಲೂ ಅಲ್ಲಿ ಹೋದಾಗ ತಿಂತೀವಿ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಅವ್ರು ಸ್ವಲ್ಪ ಸ್ವೀಟ್ ಮಾಡ್ತಾರೆ, ನಾನು ಸ್ವಲ್ಪ ಸ್ವೀಟನ್ನು ಕಮ್ಮಿ ಹಾಕಿದೆ. ಹಾಗೆ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ ನಂತರ ನಾನು ಆ ಸೊಪ್ಪನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿದೆ. ಆ ನಂತರ ನಾನು ಆ ರುಬ್ಬಿರೋ ಮಿಶ್ರಣನ ನಾನು ಚೆನ್ನಾಗಿ ಇದರಲ್ಲಿ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಬೇಯಿಸ್ಕೊತೀನಿ. ಅಂದರೆ ಅದು ಬೆಂದಿರುತ್ತೆ, ಆದ್ರೂ ಅದೊಂಥರ ಹಸಿ ಹಸಿ ವಾಸನೆ ಇರುತ್ತೆ. ಅದು ಹೋಗೋ ತನಕ ಚೆನ್ನಾಗಿ ನಾನು ಅದನ್ನು ಬೇಯಿಸ್ಕೊಂಡೆ. ಅದಾದ ನಂತರ ನಿಮಗೆ ಯಾವ ಕನ್ಸಿಸ್ಟೆನ್ಸಿಗೆ ನೀರು ಬೇಕೋ ಅದನ್ನು ನೀವು ಮಿಕ್ಸ್ ಮಾಡ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ಸ್ವಲ್ಪ ಇಡ್ಲಿಗೆ ಸಾಂಬಾರು ತೆಳು ಇದ್ದರೆ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಕೂಡ ತುಂಬ ತೆಳು ಅಲ್ಲ, ಒಂಚೂರು ಗಟ್ಟಿ ಗಟ್ಟಿನೇ ಇರಬೇಕು, ಹಾಗೆ ಮಾಡ್ಕೊತಾ ಇದ್ದೀನಿ. ನಾನು ಇದು ಹೇಗಾಗುತ್ತೆ ಅಂತ ಹೆದರಿ ನಾನು ಸ್ವಲ್ಪನೇ ಸಾಂಬಾರು ಮಾಡ್ತಾಯಿದ್ದೀನಿ, ಆದರೆ ತುಂಬಾ ಚೆನ್ನಾಗಾಗಿತ್ತು. ಖಂಡಿತ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಗೆಯೇ ಅದು ಕುದಿಬೇಕಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನಾನು ಹಾಕಿದ್ದೀನಿ. ಮತ್ತು ಒಗ್ಗರಣೆಗೆ ಸ್ವಲ್ಪ ತುಪ್ಪ ಹಾಕಿ ಒಗ್ಗರಣೆ ಹಾಕಿ ಆವಾಗ ಚೆನ್ನಾಗಿರುತ್ತೆ. ನನಗೆ ಒಂದು ಅನಿಸಿದ್ದೇನೆಂದರೆ ಹಸಿಮೆಣಸನ್ನ ಹಾಕಬಾರ್ದು ಅಂತ ಅನ್ನಿಸ್ತು ನನಗೆ. ಅದು ತುಂಬ ಖಾರ ಗಂಟ್ಲಿಗೆ ಹೊಡಿತಾ ಇತ್ತು. ನಾನು ನೆಕ್ಸ್ಟ್ ಸಲ ಎಲ್ಲ ಮಾಡಬೇಕಿದ್ರೆ ಇನ್ನು ಹಸಿಮೆಣ್ಸು ಹಾಕಲ್ಲ, ಇನ್ನು ನಾನು ಅದೇ ಅಂದ್ಕೊಂಡಿದ್ದೀನಿ, ಶಪಥ ಮಾಡಿದ್ದೀನಿ, ಇನ್ನು ಇಡ್ಲಿ ಮಾಡಿದಾಗೆಲ್ಲ ಇದೇ ಸಾಂಬಾರು ಮಾಡಬೇಕಂತ. ಅಷ್ಟು ಚೆನ್ನಾಗಿತ್ತು. ಖಂಡಿತ ನಾನು ವೀಡಿಯೋ ನೋಡಿದವರು ಈ ರೆಸಿಪಿನ ಕ್ಲೀನಾಗಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಖಂಡಿತ ಟ್ರೈ ಮಾಡಿ ಇದನ್ನು ಅಂತ ಹೇಳ್ತೀನಿ. ಹಾಗೆಯೇ ಇಡ್ಲಿ ಕೂಡ ಹೊಯ್ದಿಟ್ಟರೆ ನಮ್ಮನೆಯವ್ರು ಬರೋ ಟೈಮಿಗೆ ಬೇಯಿಸೋದಕ್ಕೆ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಮಾತ್ರ ಇಡ್ಲಿನ ಮಾಡ್ತಾಯಿದ್ದೀನಿ. ಉಳಿದಿರೋ ಹಿಟ್ಟನ್ನು ಸಂಜೆ ಮತ್ತೆ ಬಿಸಿ ಬಿಸಿ ಇಡ್ಲಿ ಮಾಡ್ಕೊಳ್ಳೋಣ ಅಂತ. ನನಗೆ ತಣ್ಣಗಿರೋ ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲಲ್ಲ, ಹಾಗಾಗಿ ಸಂಜೆ ಬೇರೆ ಮತ್ತೆ ಇಡ್ಲಿ ಮಾಡ್ಕೊಳ್ಳೋಣ ಅಂತ.
Our hearts beat to the city streets. We Began to feel the fire. We rise like tall buildings as the chemicals they take us higher.
ನನಗೆ ಒಂದು ಕಮೆಂಟ್ ಬಂದಿತ್ತು, ಮ್ಯೂಸಿಕ್ ಹಾಕ್ತೀನಲ್ವಾ, ನಿಮ್ಮದು ಇಂಗ್ಲೀಷ್ ಮ್ಯೂಸಿಕ್ ಹಾಕ್ತೀರಲ್ವ, ಅದು ನಮಗೆ ಇಷ್ಟ ಆಗೋದಿಲ್ಲ ಅಂತ ತುಂಬ ಕಮೆಂಟ್ ಬರ್ತಾಯಿತ್ತು. ಏನು ಗೊತ್ತಾ, ನಮಗೆ ಕೊಡೋದೇ ಒಂದು ಸ್ವಲ್ಪ ಮ್ಯೂಸಿಕ್ಗಳು ಇರುತ್ತೆ, ನಾವು ಮ್ಯೂಸಿಕ್ ಹಾಕ್ದೇ ಹಾಗೆ ವೀಡಿಯೋ ಮಾಡೋಕ್ಕೆ ಬರೋದಿಲ್ಲ. ಅದು ಎಲ್ಲ ಸಲ ಕಂಟಿನ್ಯೂಸ್ ಆಗಿ ಮಾತಾಡೋಕ್ಕೆ ಬರೋದಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಮ್ಯೂಸಿಕ್ಗಳನ್ನ ಹಾಕಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಕಾಪಿರೈಟ್ ಕ್ಲೈಮು, ಕಾಪಿರೈಟ್ ಸ್ಟ್ರೈಕು ಆ ಥರ ಎಲ್ಲ ನಮಗೆ ಬರುತ್ತೆ. ಯೂಟ್ಯೂಬ್ ಅವರೇ ಒಂದಷ್ಟು ಫ್ರೀ ಆಗಿರೋ ಮ್ಯೂಸಿಕ್ಗಳನ್ನ ಕೊಡ್ತಾರೆ, ಅದರಲ್ಲಿ ನೋಡಿ ಚೆನ್ನಾಗಿರೋದ್ರನ್ನ ಆರಿಸ್ಕೊಂಡು ಒಂದು 5-6 ಮ್ಯೂಸಿಕ್ ಇಟ್ಕೊಂಡಿದ್ದೀನಿ ಅಷ್ಟೇ. ಯಾವುದಕ್ಕೆ ಯಾವ್ದು ಹೊಂದುತ್ತೋ ಸುಮ್ಮನೆ ಒಟ್ಟು ಹಾಕ್ತಾ ಹೋಗ್ತೀನಿ. ಎಲ್ಲ ಸಲನೂ ನಾವು ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲಲ್ಲ, ಹಾಗಾಗಿ ಕೊಡದೇ ಇರೋ ಜಾಗದಲ್ಲಿ ಮತ್ತು ಒಂಥರ ವೀಡಿಯೋನೂ ಒಂಥರ ಚೆನ್ನಾಗಿ ಅಂತ ಅನಿಸುತ್ತೆ, ಹಾಗಾಗಿ ಆ ತರಹ ಮಾಡ್ತೀನಿ ಅಷ್ಟೇ. ಇತ್ತಿತ್ತಲಾಗೆ ಒಂದು 2-3 ಕಮೆಂಟ್ಗಳು ಆ ಥರ ಬರ್ತಾಯಿತ್ತು. ಹಾಗೆಯೇ ನಮ್ಮ ಮನೆಯವರು ಕೂಡ ಬಂದರು. ನಾನು ಅವ್ರು ಬರೋದ್ರೊಳಗೇ ಇಡ್ಲಿ ಎಲ್ಲ ಬೇಯಿಸಿ ಇಟ್ಟಿದ್ದೆ. ಹಾಗೆ ಈಗ ವಡನ ಕೂಡ ಕರಿತಾ ಇದ್ದೀನಿ. ವಡನೂ ಅಷ್ಟೇ, ಇವಾಗ ನಾನು ಸೋಸ ಹುಟ್ಟು ಆ ಥರದ್ದೆಲ್ಲ ಏನೂ ತೊಗೊಳ್ಳೋದಿಲ್ಲ, ಕೈಗೆ ನೀರು ಅದ್ಕೊಂಡು ಬಿಡ್ತೀನಿ. ಆದರೂ ತುಂಬ ರೌಂಡ ಶೇಪ್ ಏನು ಬರೋದಿಲ್ಲ, ಪರವಾಗಿಲ್ಲ. ಆದ್ರೂ ಇವತ್ತು ಯಾಕೋ ಗೊತ್ತಿಲ್ಲ ಆ ಥರ ಹೊರಗೆ ಹೊರಡ್ತಾ ಇತ್ತು ಹಿಟ್ಟು, ಯಾಕೆ ಅಂತ ನನಗೂ ಗೊತ್ತಿಲ್ಲ. ಹಾಗೆಯೇ ಈಗ ತಿಂಡಿ ತಿನ್ನೋ ಟೈಮ್, ನಾನು ಡಿಪ್ ಇಡ್ಲಿನ ಮಾಡ್ಕೊತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ಖಂಡಿತ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. Must must try this recipe ಅಂತ ಹೇಳ್ತೀನಿ. ನೀವು ಬೇಕಿದ್ದರೆ ಆ ಬೇಳೆ ಕೂಡ ಸ್ಕಿಪ್ ಮಾಡ್ಬೋದು, ಆದರೆ ಬೇಳೆ ಹಾಕಿ ಈ ಥರ ತಿಕ್ಕಾಗಿರೋ ಸಾಂಬಾರು ಬರುತ್ತೆ. ನೀವು ಅಷ್ಟೇ, ನಿಮಗೇನಾದರೂ ಮನೆ ಅಡುಗೆ ತಿಂದು ತಿಂದು ಬೇಜಾರಾಗಿರುತ್ತೆ ಅಂದರೆ ಈ ಥರ ಏನಾದರೂ ಬೇರೆ ಕಡೆ ನೋಡಿ ಒಂದಷ್ಟು ರೆಸಿಪಿಗಳನ್ನ ಮಾಡ್ಕೊಳ್ಳಿ.
ಬೌಡೆಕಾಳು ಮತ್ತು ಹೆಸರು ಕಾಳನ್ನ ನೆನೆಸಿ ಒಂದು ಸ್ವಲ್ಪ ಮೊಳಕೆ ಕಟ್ಟೋಣ ಅಂತ ಇಟ್ಟಿದ್ದೀನಿ. ಹಾಗೆಯೇ ನಮ್ಮ ಮನೆಯವರು ಎಲ್ಲೂ ಹೋಗೋದಿಲ್ಲ, ಮನೇಲೇ ಊಟ ಮಾಡೋಣ ಅಂತ ಹೇಳಿದ್ರು. ಮತ್ತು ಇಬ್ಬರಿಗೆ ಸಾಂಬಾರು ಏನು ಮಾಡೋದು ಅಂತ ಹೇಳಿ ನಾನು ಅದಕ್ಕೆ ಪಲಾವ್ನ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಯವರು ಹಾಂ ಅದನ್ನೇ ಮಾಡು ಅಂತ ಹೇಳಿದ್ರು. ಹಾಗೆ ಮೆಹಂದಿ ಅವರಿಗೆ ಅಂತ ನೆನೆಸಿದ್ದಿತ್ತು, ಅದನ್ನು ನಾನು ಹಚ್ಕೊಂಡೆ. ಪಲಾವಿಗೆ ನಾನು 2 ಟೊಮೆಟೊ, ಹಾಗೆ 2 ಈರುಳ್ಳಿ, ಸ್ವಲ್ಪ ಚಕ್ಕೆ, ಲವಂಗ, ಸ್ವಲ್ಪ ಕಾಯಿ ತುರಿ, ಹಾಗೆಯೇ ಸ್ವಲ್ಪ ಪುದೀನ, ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇದನ್ನು ನುಣ್ಣಗೆ ರುಬ್ಕೊತೀನಿ. ಹಾಂ, 1 ಚಮಚದಷ್ಟು ಸೋಂಪಿನ ಕಾಳನ್ನು ಹಾಕಿಬಿಟ್ಟು ಇದನ್ನು ಸಣ್ಣದಾಗಿ ರುಬ್ಕೋಬೇಕು. ಹಾಗೆಯೇ ಹಸಿಮೆಣಸನ್ನು ಕೂಡ ಹಾಕಬೇಕು ಖಂಡಿತ. ಇದು ಅಷ್ಟೇ, ನಾನು ಚಿನ್ನಿ ಬಂದಾಗ ಒಂದು ಸಲ ಹೀಗೆ ಪಲಾವ್ ರೆಸಿಪಿನ ಅವಳೇ ತೋರಿಸಿದ್ದು, ಆವಾಗ ಕಲ್ತಿರೋಂಥದ್ದು ನೋಡಿ. ನಾನು ಕೂಡ ಯುಟ್ಯೂಬಿಂದ ಏನೆಲ್ಲ ಕಲ್ತಿದ್ದೀನಿ ಅಂತ. ಎಷ್ಟು Advantage ಇದೆಯೋ ಅಷ್ಟೇ Disadvantage ಕೂಡ ಇರುತ್ತೆ ಒಂದೊಂದು ಸಲ. ನಾವು ಯಾವುದು ಒಳ್ಳೇದಿರುತ್ತೋ ಅದನ್ನು ತೊಗೋಬೇಕಾಗುತ್ತೆ ಯುಟ್ಯೂಬಿಂದ. ನಮಗೆ ಯಾವುದು ಬೇಡ ಅನಿಸಿರೋದನ್ನು ಅಲ್ಲಿಗೆ ಅದನ್ನು ಬಿಡ್ಬೋದು. ಹಾಗೆಯೇ ತುಪ್ಪ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಂದು 4 ಮೆಣಸಿನ್ಕಾಳು, ಆನಂತರ ಚಕ್ಕೆ, ಪಲಾವ್ ಎಲೆ, ಒಂದು 4 ಗೋಡಂಬಿ ಹಾಕಿದ್ದೀನಿ. ಹಾಗೆ 2 ಸಣ್ಣದಾಗಿ ಅಂದರೆ ಉದ್ದುದ್ದ ಕಟ್ ಮಾಡಿರೋ ಈರುಳ್ಳಿನ ಹಾಕಿದ್ದೀನಿ. ಅದು ಒಂದು ಚಕ್ರದ ಮೊಗ್ಗು ಹಾಕಬೇಕಿತ್ತು, ನಾನು ಅದನ್ನು ಮರೆತು ಬಿಟ್ಟೆ, ನೀವು ಹಾಕಿ. ಈರುಳ್ಳಿ ಪೂರ್ತಿ ಕೆಂಪಾಗೋ ತನಕ ಅದನ್ನು ನಾನು ಚೆನ್ನಾಗಿ ಹುರ್ಕೊತೀನಿ. ಆ ನಂತರ ನಾನು ಆ ರುಬ್ಬಿರೋ ಮಿಶ್ರಣ ಇರುತ್ತೆ ಗೊತ್ತಾ, ಅದನ್ನು ಹಾಕಿ ಚೆನ್ನಾಗಿ ಅದನ್ನು ಕೂಡ ಹಸಿ ವಾಸನೆ ಹೋಗೋ ತನಕ, ಯಾಕಂದರೆ ಹಸಿ ಟೊಮೆಟೊ ಹಸಿ ಈರುಳ್ಳಿ ಹಾಕಿರ್ತೀವಲ್ಲ, ಅದೆಲ್ಲ ಹಸಿ ವಾಸನೆ ಹೋಗೋ ತನಕ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ನಾನಿವತ್ತು ಸೋನಾ ಮಸೂರಿ ಅಕ್ಕಿನ ಹಾಕಿ ಮಾಡ್ತೀನಿ. ಬೇಕಿದ್ದರೆ ನೀವು ಬಾಸ್ಮತಿ ರೈಸನ್ನ ಕೂಡ ಹಾಕ್ಬೋದು. ನಾನು ಸೋನಾ ಮಸೂರಿ ಕೂಡ ತಂದಿದ್ದಿತ್ತು, ಹಾಗಾಗಿ ಅದನ್ನು ಕೂಡ ಖಾಲಿ ಮಾಡೋಣ ಅಂತ ಹಾಕಿದ್ದೀನಿ. ಹಾಗೆಯೇ ಒಂದು 2 ಚಮಚದಷ್ಟು ಕಸೂರಿ ಮೇಥಿನ ಕೂಡ ನಾನು ಹಾಕಿದ್ದೀನಿ. ನಾನು ಒಗ್ಗರಣೆ ಹಾಕಿದೆ ಅಲ್ಲ, ಈರುಳ್ಳಿ ಚೆನ್ನಾಗಿ ಬೆಂದ ನಂತರ ನಾನು ತರಕಾರಿಗಳನ್ನ ಮಿಕ್ಸ್ ಮಾಡಬೇಕಿತ್ತು. ನಾನು ಅದನ್ನು ಮರೆತು ಬಿಟ್ಟಿದ್ದೀನಿ ವೀಡಿಯೋ ಮಾಡೋ ಇದರಲ್ಲಿ. ಮಸಾಲ ಹಾಕೋದಕ್ಕಿಂತ ಮುಂಚೆ ತರಕಾರಿ ಹಾಕಿ, ತರಕಾರಿ ಹಾಕಿದ್ಮೇಲೆ ಮಸಾಲ ಹಾಕಿಬಿಟ್ಟು ಆನಂತರ ಅಕ್ಕಿನ ಕೂಡ ಅದರಲ್ಲಿ ಚೆನ್ನಾಗಿ ಹುರಿದ್ಬಿಟ್ಟು ಆಮೇಲೆ 1ಕ್ಕೆ 2 ನೀರನ್ನು ಹಾಕಿದ್ರೆ ಪಲಾವ್ ರೆಡಿ ಆಗುತ್ತೆ. ಸ್ವಲ್ಪ ಉಲ್ಟಾ ಸೀದಾ ಆಯಿತು, ನೀವು ಅದನ್ನು ಸರಿ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವೇನಾದರೂ ಮಾಡಬೇಕಿದ್ರೆ ನಾನು ಅದನ್ನು ಮರೆತು ಬಿಟ್ಟೆ. ಹಾಗಾಗಿ ಈಗ ನಾನು ಬಿಸಿ ಬಿಸಿ ನೀರನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಥರ ಬಿಸಿ ನೀರು ಹಾಕೋದ್ರಿಂದ ಜಟ್ಪಟ್ ಅಂತ ಆಗುತ್ತೆ. ನೋಡಿ, ಕಸೂರಿ ಮೇಥಿ ಹಾಕಿದ್ದೀನಲ್ಲ, ಮೇಲ್ಗಡೆ ತೇಲ್ತಾ ಇದೆ, ಇಡೀ ಮನೆ ತುಂಬ ಘಮ್ ಅಂತ ಇತ್ತು. ನೀವು ದಿನ ಮಧ್ಯಾಹ್ನ ಊಟ ಅನ್ನ ಸಾರು ಮಾಡಿ ಮಾಡಿ ಬೇಜಾರಾಗಿರುತ್ತಲ್ವ, ಆವಾಗ ಈ ಥರ ಏನಾದರೂ ಟ್ರೈ ಮಾಡ್ಕೊಳ್ಳಿ. ಇದ್ರ ಜೊತೆ ನೀವು ಮೊಸರು ಬಜ್ಜಿ ಕೂಡ ಮಾಡ್ಕೋಬೋದು. ನಾನಿವತ್ತೇನು ಆ ಥರದ್ದೇನು ಮಾಡಿರಲಿಲ್ಲ, ಹಾಗೆ ಮೊಸರು ಹಾಕ್ಕೊಂಡು ಹಾಗೆ ತಿಂದ್ವಿ. ಖಂಡಿತ ಟ್ರೈ ಮಾಡಿ ಇವತ್ತು ತೋರಿಸಿರೋ 2 ರೆಸಿಪಿನೂ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹಾಗೆಯೇ ಇವತ್ತು ಸ್ವಲ್ಪ
ಪ್ರಾಪರಾಗಿ ನಾನು ರೆಸಿಪಿ ವಿಡಿಯೋನ ತುಂಬ ದಿನದ ನಂತರ ಈ ಥರ ವಿಡಿಯೋನ ಮಾಡಿದ್ದೀನಿ. ಹೋಪ್ಸೋ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.